ಎಲ್ಲ CPML Red Star ರಾಜ್ಯ ಮತ್ತು ಹಿರಿಯ ನಾಯಕರೇ ಮತ್ತು ಪತ್ರಕರ್ತ ಮಿತ್ರರೇ, ಜೊತೆಗೆ ಎಲ್ಲ ನಮ್ಮ ಸಂಘಟನೆಯ ಬಂಧುಗಳೇ, ರೈತ ಸಂಘಟನೆಯ ಬಂಧುಗಳೇ, ಇವತ್ತು ಮುಖ್ಯವಾಗಿ ಎರಡು ಪುಸ್ತಕಗಳನ್ನು ಬಿಡುಗಡೆಗೊಳಿಸಿದ್ದೇವೆ. ಒಂದು Dr. BR Ambedkar ಅಂತ, ಇನ್ನೊಂದು ಪ್ಯಾಲೆಸ್ತೀನಿಯ ಕುರಿತು ಈಗಾಗಲೇ ಹಿರಿಯ ಮುಖಂಡರು ತಮ್ಮ ವಿಚಾರಗಳನ್ನ ತಮ್ಮ ಮುಂದೆ ಹಂಚಿಕೊಂಡಿದ್ದಾರೆ. ಹಾಗೆಯೇ ನಮ್ಮ ಹಿರಿಯ ಸಹೋದರರಾಗಿರ್ತಕ್ಕಂಥ ದಲಿತ ಸಂಘಟನೆಯ ಒಡನಾಡಿಗಳು ಹಾಗೂ ಜನಕವಿಯಾಗಿರ್ತಕ್ಕಂಥ ಧನಪ್ಪ ನಿಲುಗಲ್ ಅವರು ವಿಷಯಗಳನ್ನ ಹಂಚಿಕೊಂಡು ಮಾತನಾಡ್ತಾರೆ. ಮುಖ್ಯವಾಗಿ ನಾನು ಈ ವೇದಿಕೆಯಲ್ಲಿ ಈ ಹಿಂದೆ ಬಹಳಷ್ಟು ಸಲ ದಲಿತರಿಗೂ ಮತ್ತು ಕಮ್ಯುನಿಸ್ಟರಿಗೂ ಸಂಬಂಧ ಇಲ್ಲ ಅಂತಕ್ಕಂಥ ರೀತಿಯಲ್ಲಿ ಬಹಳಷ್ಟು ಆ ಥರ ಇತ್ತು. ಇತ್ತೀಚಿನ ದಿನಗಳಲ್ಲಿ ಕನಿಷ್ಠ ಈಗ 10ರಿಂದ 15 ವರ್ಷಗಳ ಅವಧಿಯಲ್ಲಿ ಜೈ ಭೀಮ್ ಅಂಡ್ ಲಾಲ್ ಸಲಾಂ ಅಂತಕ್ಕಂಥ ಘೋಷಣೆಯೊಂದಿಗೆ ಇವತ್ತು ದಲಿತ ಸಂಘಟನೆ ಮತ್ತು ಕಮ್ಯುನಿಸ್ಟ್ ಪಾರ್ಟಿಗಳು ಒಂದಾಗುವುದು ನಿಜವಾಗ್ಲೂ ಸ್ವಾಗತಾರ್ಹ. ಇದನ್ನು ನಾನು ಹೃದಯಪೂರ್ವಕವಾಗಿ ಸ್ವಾಗತ ಮಾಡ್ತಾ ಇದ್ದೇವೆ. ಜೊತೆಗೆ ರಾಜ್ಯದಲ್ಲಿ, ದೇಶದಲ್ಲಿ, ಜಿಲ್ಲೆಯಲ್ಲಿ ಎಲ್ಲ ಕಡೆಯೂ ಜೈ ಭೀಮ್ ಲಾಲ್ ಸಲಾಂ ಒಂದಾಗಿ ಮುಂದಿನ ಹೋರಾಟಗಳು ನಡೀಬೇಕು. ಜೊತೆಗೆ ವೇದಿಕೆಯಲ್ಲಿ ನಮ್ಮನ್ನು ಕರೆದು ಮಾತನಾಡಲು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ Red Star ಪಾರ್ಟಿಯ ಎಲ್ಲ ನಾಯಕರುಗಳನ್ನು ವಂದಿಸಿ ನಾನು ಮಾತನ್ನು ಮುಗಿಸ್ತೇನೆ. ಜೈ ಭೀಮ್.